ಚಂದಾಪುರದಿಂದ ಆನೇಕಲ್ವರೆಗೂ ಡಬಲ್ ರೋಡು ಮಾಡಿದ್ವಿ. ಆ ಕಡೆಯಿಂದ ನಮ್ಮ ಇದುವರೆಗೂ ಅಲಿಯನ್ಸ್ವರೆಗೂ ಅದು ಮೊದಲು ಆಗಿತ್ತು. ಮತ್ತು ಸೆಂಟ್ರಲ್ ಸ್ವಲ್ಪ ಪೆಂಡಿಂಗ್ ಇತ್ತು. ಆದರೆ ಈ ಸಾರಿ ಮತ್ತೆ ಈ ಚಂದಾಪುರದಿಂದ ಆನೇಕಲ್ವರೆಗೂ ಒಟ್ಟಾರೆಯಾಗಿ ಈ ಇದನ್ನು ಡಬಲ್ ರೋಡನ್ನು ಕ್ಲೀನಾಗಿ ಎಲ್ಲ ನೀಟಾಗಿ ವ್ಯವಸ್ಥೆ ರಸ್ತೆ ಮಾಡುವಂಥ ಚಾಲನೆ. ಅಲ್ಲಲ್ಲೇ ಸ್ವಲ್ಪ ಹಳ್ಳಗಳು ಬಿದ್ದಿತ್ತು. ಸ್ವಲ್ಪ ಈ ಮಳೆಗಾಲ ಇತ್ತು, ಮತ್ತು ಅದರಿಂದ ಸ್ವಲ್ಪ ಲೇಟಾಗಿ ಇದು ಮಾಡಿದ್ವಿ. ಇವಾಗಲೂ ಮಳೆಗಾಲನೇ ಇದೆ, ಆದರೂ ಸ್ವಲ್ಪ ಎಲ್ಲ ಜಲ್ಲಿ ಗಿಲ್ಲಿ ಹಾಕಿ ಮಿಕ್ಸ್ ಎಲ್ಲ ಹಾಕಿ ಸ್ವಲ್ಪ ಕುತ್ಕೊಂಡ್ಮೇಲೆ ಆಮೇಲೆ ಅಷ್ಟೊತ್ತಿಗೆ ಒಂದು ತಿಂಗಳು ಆದಮೇಲೆ ಆಮೇಲೆ ಅದನ್ನು ಡಾಂಬರೀಕರಣ ಮಾಡಿ ಮತ್ತು ಡಬಲ್ ರೋಡು ಸೆಂಟ್ರಲ್ ಲೈಟ್ಗಳು ಚಂದಾಪುರದಿಂದ ಆನೇಕಲ್ವರೆಗೂ ಇದು ಕಂಟಿನ್ಯೂಷನ್ನು ಲೈಟ್ಸ್ ಕೂಡ ಆಗ್ತದೆ. ಟ್ರಾಫಿಕ್ ಸಮಸ್ಯೆ ಇದೆ, ಅದಕ್ಕೆ ನಮ್ಮ ಮತ್ತೆ ಹೋಮ್ ಮಿನಿಸ್ಟ್ರಿಗೆ ಮೊನ್ನೆ ಕೊಟ್ಟಿದ್ದೀವಿ, ಟ್ರಾಫಿಕ್ಕು ಒಂದು ಪೊಲೀಸ್ ಸ್ಟೇಷನ್ನೇ ನಮ್ಗೆ ಬೇಕು ಅಂತ. ಅದು ಸ್ವಲ್ಪ ಎಲ್ಲ ಕಡೆನೂ ಕೊಟ್ಟಾಗ ನಮ್ಗೆ ಕೊಡ್ತಾರೆ. ಅದೇ ರೀತಿಯಾಗಿ ವುಮೆನ್ಸ್ ಪೊಲೀಸ್ ಸ್ಟೇಷನ್, ಮಹಿಳಾ ಪೊಲೀಸ್ ಸ್ಟೇಷನ್ ಕೂಡ ಕೇಳಿದ್ದೀವಿ. ಎಲ್ಲ ಒಂದೊಂದಾಗಿ ಆಗ್ತದೆ, ಒಂದೇ ಸಾರಿ ಆಗಲಿಕ್ಕೆ ಸಾಧ್ಯ ಇಲ್ಲ, ಹಂತ ಹಂತವಾಗಿ ಆಗ್ತದೆ.
ನಮ್ಮ ಆನೇಕಲ್ ತಾಲೂಕು ಒಂದು ಅಭಿವೃದ್ಧಿಗೆ ಸಾಕ್ಷಿ ಅಂದ್ರೆ ಇವತ್ತು ಆನೇಕಲ್ ಮುಖ್ಯ ರಸ್ತೆ ಆಗ್ತಾ ಇರೋದೆ. ಎಲ್ಲಾರು ಅಂತ ಇದ್ರು ಗುಂಡಿ ಬಿದ್ದೋಗಿದೆ, ನಮ್ಮ ಶಾಸಕರು ಏನು ಮಾಡಿಲ್ಲ ಅಂತ. ಅವರ ಹೆಸರೇ ಅಭಿವೃದ್ಧಿ ಅಧಿಕಾರ ಬಿ ಶಿವಣ್ಣ ಅಂತ. ಇವತ್ತಿಂದ ಆನೇಕಲ್ ತಾಲೂಕಲ್ಲಿ ಗುಂಡಿ ಅನ್ನೋದೇ ಇರಲ್ಲ, ನೋಡ್ತಾ ಇರಿ. ಪ್ರತಿಯೊಂದು ರಸ್ತೆನೂ ಆಗುತ್ತೆ, ಪ್ರತಿಯೊಂದು ಸಮಸ್ಯೆಗಳು ಬಗೆಹರಿಸ್ತಾರೆ. ಇನ್ನು ಮೇಲೆ ಇದು ಸ್ಕೇಟಿಂಗ್ ತರ ಹೋಗ್ಬೋದು ನಮ್ಮ ಆನೇಕಲ್ ರೋಡಲ್ಲಿ, ಆ ತರ ಮಾಡ್ತಾರೆ. ಟ್ರಾಫಿಕ್ ಈಗಾಗಲೇ ನಮ್ಮ ಶಾಸಕರ ಮೇರೆಗೆ ಪೊಲೀಸ್ ಗಾರ್ಡ್ಸ್ ಹಾಕಿದ್ದಾರೆ, ತುಂಬಾ ಅನುಕೂಲ ಮಾಡ್ತಾ ಇದ್ದಾರೆ. ನೋಡಿ, ಹೆಬ್ಬಗೋಡಿ ಇವಾಗ ಬೊಮ್ಮಸಂದ್ರದವರೆಗೂ ಟ್ರಾಫಿಕ್ ಟ್ರಾಫಿಕ್ ಪೊಲೀಸ್ ಅವ್ರನ್ನ ನಿಯೋಜಿಸಿದ್ದಾರೆ. ನೆಕ್ಸ್ಟ್ ಇರಿ ಸರ್, ಇವಾಗ ನೆಕ್ಸ್ಟು ನಮ್ಮ ಚಂದಾಪುರಕ್ಕೂ ಸಿಗ್ನಲ್ ಅಳವಡಿಸೋಕೆ ಎಲ್ಲ ಪ್ರಯತ್ನ ಮಾಡಿದ್ದಾರೆ, ಲೆಟ್ರು ಹಾಕಿದ್ದಾರೆ. ಇಲ್ಲಿ ಟ್ರಾಫಿಕ್ ಪೊಲೀಸರು ತಗೋಬೇಕಂತ ಅವರು ಮನವಿನೂ ಕೊಟ್ಟಿದ್ದಾರೆ. ಆದಷ್ಟು ಬೇಗ ನಮ್ಮ ಶಾಸಕರು ಯಾವ ತರ ಇದ್ದಾರೆ ಅಂದ್ರೆ ಇವಾಗ ರಾಕೆಟ್ ಸ್ಪೀಡ್ ಅಲ್ಲಿ ಇದ್ದಾರೆ ಕೆಲಸ ಮಾಡೋದಕ್ಕೆ. ನೂರಕ್ಕೆ ನೂರು ಪರ್ಸೆಂಟ್ ಆನೇಕಲ್ ತಾಲೂಕು ಅಭಿವೃದ್ಧಿಗೆ ಒಂದು ಇಡೀ ಕರ್ನಾಟಕದಲ್ಲೇ ಒಂದು ಮಾದರಿ ಆಗುತ್ತೆ ಅಂತ ಹೇಳಕ್ ಬಯಸ್ತೀನಿ. ನಮಸ್ಕಾರ.
ಇಂದು ಸನ್ಮಾನ್ಯ ಜನಪ್ರಿಯ ಶಾಸಕರು, ಅಭಿವೃದ್ಧಿ ಅಧಿಕಾರ ಅಧಿಕಾರರಾದಂಥ ಬಿ ಶಿವಣ್ಣನವರ ಅಮೃತ ಹಸ್ತದಿಂದ ಚಂದಾಪುರದಿಂದ ಆನೇಕಲ್ ತನಕ ದ್ವಿಪಥ ರಸ್ತೆ ಒಂದು ಡಾಂಬರೀಕರಣಕ್ಕೆ ಇಂದು ಚಾಲನೆ ನೀಡ ನೀಡಿದ್ದಾರೆ. ಸುಮಾರು ಜನ ನಮಗೆ ಕೇಳ್ತಾ ಇದ್ರು, ರಸ್ತೆಗೆ ತುಂಬ ಸಮಸ್ಯೆ ಆಗ್ತಿದೆ, ಓಡಾಡೋಕ್ಕಾಗ್ತಿಲ್ಲ, ಅಲ್ಲಲ್ಲಿ ಗುಂಡಿಗಳು ಬಿದ್ದಿದ್ದಾವೆ ಅಂತ ಹೇಳ್ತಿದ್ರು. ನಾವು ಆವಾಗಲೇ ಹೇಳಿದ್ವಿ, ನೋಡಿ ಗುಂಡಿ ಮುಚ್ಚೋಕೆ ಆಲ್ರೆಡಿ ಕಾಮಗಾರಿ ಮಾಡಿಸ್ತಾ ಇದ್ದಾರೆ, ಒಂದು ಡಬಲ್ ರೋಡ್ಗೆ ಪ್ಲಾನಿಂಗ್ ಇದೆ. ರಸ್ತೆ ಕಾಮಗಾರಿ ಆಗೋದ್ರಿಂದ ಈಗ ಮತ್ತೆ ಗುಂಡಿಗಳಿಗೆ ಹಾಕಿದ್ರು ಅವು ನಿಲ್ಲೋದಿಲ್ಲ. ಶಾಶ್ವತ ಪರಿಹಾರ ಅಂದ್ರೆ ಒಂದು ಉತ್ತಮವಾದ ರಸ್ತೆನ ಅಭಿವೃದ್ಧಿ ಮಾಡೋದೇ ಇದಕ್ಕೆ ಪರಿಹಾರ ಅಂತ ಹೇಳಿದ್ವಿ. ಅದೇ ರೀತಿ ನಮ್ಮ ಶಾಸಕರ ಗಮನಕ್ಕೂ ತಂದಿದ್ವಿ. ಇವತ್ತು ನಮ್ಮ ಶಾಸಕರು ಅದನ್ನ ಮಾಡಿಸ್ಕೊಂಡು ಬಂದಿದ್ದಾರೆ. ಅತಿ ಶೀಘ್ರದಲ್ಲಿಯೇ ಈ ಆನೇಕಲ್ ರಸ್ತೆ ಉತ್ತಮ ಗುಣಮಟ್ಟದ ರಸ್ತೆ ಆಗುತ್ತದೆ. ಹಾಗೆ ಪಬ್ಲಿಕ್ಗೆ ಏನು ಒಂದು ಸಂದೇಶ ಕೊಡೋಕೆ ಇಷ್ಟಪಡ್ತೀವಿ ಅಂತ ಅಂದ್ರೆ, ಶಾಸಕರು ಅನುದಾನದಲ್ಲಿ ತಂದು ಕೊಟ್ಟಿರ್ತಾರೆ. ರಸ್ತೆ ಕಾಮಗಾರಿಗಳಾಗಬೇಕಾದ್ರೆ ಇದು ನಮ್ಮನೆ ರಸ್ತೆ, ನಮ್ಮದೇ ತೆರಿಗೆ ದುಡ್ಡು ಅಂತ ಪ್ರತಿಯೊಬ್ಬರು ನಾಗರಿಕರು ಜವಾಬ್ದಾರಿ ಅರ್ತ್ಕೊಂಡು ಕಾಮಗಾರಿ ಮಾಡ್ಬೇಕಾದ್ರೆ ಟೆಂಡರ್ದಾರನ್ನ ಯಾವ ಕ್ವಾಲಿಟಿ ಏನು ಅಂತ ನಮ್ದು ಜವಾಬ್ದಾರಿ ಇರುತ್ತೆ ಅಂತ ಹೇಳಿ ಪ್ರತಿಯೊಬ್ಬರು ಪ್ರಶ್ನೆ ಮಾಡಿದಾಗ ಉತ್ತಮ ಗುಣಮಟ್ಟದ ರಸ್ತೆಗಳು ಬರ್ತವೆ. ಸುಮ್ಮನೆ ನಾವು ಬರೀ ಶಾಸಕರು ತಂದಿದ್ದಾರೆ, ಯಾವಾಗ ಗುಂಡಿ ಬೀಳ್ತದೆ ಅಂತ ವಿರೋಧ ಮಾಡೋಕ್ಕೆ ನಾವು ಯೋಚನೆ ಮಾಡಬಾರ್ದು ಯಾವತ್ತೂ. ಯಾರು ಅಷ್ಟೇ ರಸ್ತೆನ ಕಡಿಮೆ ಗುಣಮಟ್ಟದಲ್ಲಿ ಮಾಡಲಿ ಅಂತ ಯಾರೂ ಮಾಡೋದಿಲ್ಲ. ದಯವಿಟ್ಟು ಆದ್ರಿಂದ ಪ್ರತಿಯೊಬ್ಬ ಸಾರ್ವಜನಿಕರು ಅಷ್ಟೇ, ನಾವೇ ಓಡಾಡೋ ರಸ್ತೆಗಳಿವು, ನಮ್ಮದೇ ತೆರಿಗೆ ದುಡ್ಡು. ಆ ಆ ಒಂದು ತೆರಿಗೆ ದುಡ್ಡಿಗೆ ನ್ಯಾಯ ಒದಗಿಸ್ಬೇಕಂತಂದ್ರೆ ಯಾವುದೇ ಗುತ್ತಿಗೆದಾರ ಕೆಲಸ ಮಾಡಲಿ, ಅವ್ರನ್ನ ಬಂದು ಮಾತಾಡ್ಸ್ಬೇಕು. ಮಾತಾಡ್ಸ್ಬಿಟ್ಟು ಏನು ಕ್ವಾಲಿಟಿ ಆಗ್ತಾ ಇದ್ದೀರಾ, ಈಗ ಎಷ್ಟು ಲೋಡ್ ಬಂತು, ಗುಣಮಟ್ಟ ಚೆನ್ನಾಗಿದ್ಯಾ ಇಲ್ಲ, ಯಾಕೆ ನಮ್ಗೆ ಹಕ್ಕಿದೆ, ನಿಮ್ಮ ಹಕ್ಕನ್ನ ನೀವು ಬೆಳೆಸ್ಕೊಳ್ಳಿ, ನಾವು ಬೆಳೆಸ್ಕೊಂತೀವಿ, ನಾವು ಪ್ರಶ್ನೆ ಮಾಡ್ತೀವಿ. ಎಲ್ಲರೂ ಸೇರಿ ಒಟ್ಟಾಗಿ ಮಾಡಿದಾಗ ಉತ್ತಮ ಗುಣಮಟ್ಟದ ರಸ್ತೆ ಸಿಗುತ್ತೆ, ಒಂದು ಶಾಶ್ವತ ಪರಿಹಾರನೂ ಸಿಗುತ್ತೆ, ಅಭಿವೃದ್ಧಿ ಕೆಲಸಗಳು ವೇಗವಾಗಿ ನಡೀತವೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ದ್ವಿಪಥ ಎರಡು ಪಥಗಳ ರಸ್ತೆ ನಮ್ಮ ಶಾಸಕರ ನಿಧಿಯಿಂದ ಇವತ್ತು ಪೂಜೆ ಕಾರ್ಯಕ್ರಮ ಮುಗಿದಿ ಸ್ಟಾರ್ಟ್ ಮಾಡಿದ್ದಾರೆ. ಇಲ್ಲಿಂದ ಆನೇಕಲ್ ತನಕ ಇದು ರಸ್ತೆ ತುಂಬಾ ಹಾಳಾಗಿತ್ತು. ಎರಡು ವರ್ಷದಿಂದ ರಸ್ತೆಗಳೆಲ್ಲ ಸ್ವಲ್ಪ ಎಲ್ಲ ನಮ್ಮ ತಾಲೂಕಲ್ಲೆಲ್ಲ ಹಾಳಾಗಿತ್ತು. ಈಗ ಎಲ್ಲ ಗ್ರಾಮಗಳ ರಸ್ತೆಗಳು, ಪುರಸಭೆ, ಪಂಚಾಯತಿ ರಸ್ತೆಗಳೆಲ್ಲಾನು ಒಬ್ಬ ಶಾಸಕರು ಅವರೇ ನಿಂತು ಖುದ್ದ ಎಲ್ಲ ರಸ್ತೆಗಳು ರೆಡಿ ಮಾಡ್ಲಿಕ್ಕೆಲ್ಲ ರೆಡಿ ಮಾಡಿ ಒಂದು ವರ್ಷದಲ್ಲಿ ಎಲ್ಲ ರಸ್ತೆಗಳೆಲ್ಲ ಮುಗಿಸ್.
ಗ್ರಾಮ ಪಂಚಾಯತಿ ಮುಖ್ಯ ರಸ್ತೆಯಲ್ಲಿ ಏನು ಚಂದಾಪುರದಿಂದ ಆನೇಕಲ್ವರೆಗೂ ಏನಿದೆ ರಸ್ತೆ, ಅದನ್ನು ಡಬಲ್ ರೋಡ್ ಮಾಡುವ ಮುಖಾಂತರವಾಗಿ ಡಾಂಬರೀಕರಣ ಮಾಡಲು ನಮ್ಮ ನೆಚ್ಚಿನ ಶಾಸಕರು ಹಾಗೆ ಅಭಿವೃದ್ಧಿ ಅಧಿಕಾರರಂತ ಹೆಸರು ಪಡೆದುಕೊಂಡಿರುವಂಥ ನಮ್ಮ ಬಿ ಶಿವಣ್ಣನವರು ಚಾಲನೆ ನೀಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಮತ್ತು ಸದಸ್ಯ ಸದಸ್ಯರುಗಳು ಇವರೆಲ್ಲರೂ ಆಗಮಿಸಿ ಈ ಒಂದು ಗುದ್ದಲಿ ಪೂಜೆಗೆ ಕೈ ಜೋಡಿಸಿದ್ರು. ಅವರೆಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಮತ್ತು ಈ ಈ ಕಾಮಗಾರಿ ಬೇಗ ಮೂಡಿ ಬರಲಿ ಅಂತ ಕೇಳ್ಕೊಳ್ತೀನಿ.